ನಮಸ್ಕಾರ ಫ್ರೆಂಡ್ಸ್, ಇವತ್ತು aloo paratha ಮಾಡುವ ವಿಧಾನವನ್ನು ನೋಡ್ತಾ ಇದ್ದೀವಿ. aloo paratha ಯಾವ ಥರ ಮಾಡಬೇಕು ಮನೆಯಲ್ಲಿ ಅಂದರೆ, ಫಸ್ಟು ಆಲೂಗಡ್ಡೆ ಬೇಯಿಸ್ಕೋಬೇಕು. ಆಲೂಗಡ್ಡೆ ಬೇಯಿಸ್ಕೊಂಡಾದ್ಮೇಲೆ ಏನು ಇಂಗ್ರೀಡಿಯೆಂಟ್ಸ್, ನಾವು ಓಪನ್ ಇದರಲ್ಲೇ ಬೇಯಿಸ್ತಾ ಇದ್ದೀವಿ. ಕುಕ್ಕರಲ್ಲೂ ಬೇಯಿಸ್ಕೋಬೋದು, ನಮ್ಮ ಹತ್ರ ಕುಕ್ಕರ್ ಇಲ್ಲ ಅಂತ ಬಿಟ್ಟು ಓಪನ್ ಇದರಲ್ಲೇ ಒಂದು ಪಾತ್ರೆಯಲ್ಲೇ ಬೇಯಿಸ್ಕೋತಾ ಇದ್ದೀವಿ. ಯಾವ ಥರ ಬೇಯಿಸ್ಬೇಕಂದ್ರೆ ಚೆನ್ನಾಗಿ ಮಿದುವಾಗಿ ಬರಬೇಕು ಆಲೂಗಡ್ಡೆ, ಆ ಥರ ಬೇಯಿಸ್ಕೋಬೇಕು. ನಾವು ಸುಮಾರು ಒಂದು 15-20 aloo paratha ಮಾಡ್ಕೋತಾ ಇದ್ದೀವಿ ಇವತ್ತು. ಅಷ್ಟು ಜನ ಇದ್ದಾರೆ ನಮ್ಮ ಮನೇಲಿ, ಆ ಥರ ಮಾಡ್ತಾ ಇದ್ದೀವಿ. 15ರಿಂದ 20 ಆಲೂಗಡ್ಡೆ ಬೇಯಿಸ್ಕೊತಾ ಇದ್ದೀವಿ. ಒಂದು ಆಗೋದು ಒಂದು 20 aloo paratha ಆಗುತ್ತೆ, ಆ ಥರ ಮಾಡಿಸ್ಕೊತಾ ಇದ್ದೀವಿ. aloo paratha ಮಾಡೋ ಇಂಗ್ರೀಡಿಯೆಂಟ್ಸ್, ಆಲೂಗಡ್ಡೆ ಇವಾಗ ಇಷ್ಟು ತನಕ ಬೇಯಿಸ್ಕೊಂಡಿಲ್ಲ, ಅದು ತೊಗೊಂಡಿದ್ದೀವಿ. ಆ ಆಲೂಗಡ್ಡೆ ಪ್ಲಸ್ ಸ್ವಲ್ಪ ಅಡುಗೆ ಎಣ್ಣೆ ತೊಗೊಂಡಿದ್ದೀವಿ. ತೊಗೊಂಡ್ಬಿಟ್ಟು ಇವಾಗ ನೆಕ್ಸ್ಟ್ ಕೊತ್ತಂಬರಿ, ಸ್ವಲ್ಪ ಗರಂ ಮಸಾಲ, ಮತ್ತು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಈ ಐಟಮ್ ತೊಗೊಂಡಾದ್ಮೇಲೆ ಸ್ವಲ್ಪ ಅರಿಶಿನ ಹಾಕ್ಬೇಕು, ಅರಿಶಿನ ಹಾಕ್ತೀವಿ, ಅದು ತೋರಿಸ್ತೀವಿ. ಗೋಧಿ ಹಿಟ್ಟು ಒಂದು ಕಪ್ ತೊಗೊಂಡಿದ್ದೀವಿ. ಇದ್ರಲ್ಲಿ ನಮ್ಗೆ 15 aloo paratha ಆಗುತ್ತೆ ಒಂದು ಕಪ್ ಗೋಧಿ ಹಿಟ್ಟಲ್ಲಿ ಆರಾಮಾಗಿ. ಆ ಥರ ಮಾಡ್ತಾಯಿದ್ದೀವಿ. ಈ ಗೋಧಿ ಹಿಟ್ಟು ಇವಾಗ ಗೋಧಿ ಹಿಟ್ಟು ಕಲಸುವಂಥ ವಿಧಾನ ನೋಡೋಣ. ಗೋಧಿ ಹಿಟ್ಟಿಗೆ ಚೂರು ಚೂರು ಉಪ್ಪು ಹಾಕೊಂಡು ಕಲ್ಸ್ಕೊಂಡು ಬಿಟ್ಟು ಮಾಡಬೇಕು, ಅವಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ನೀವು ಹೋಳಿಗೆ ಶೀಟಲ್ಲಿ ಮಾಡ್ತಿರಲ್ಲ, ಅವಾಗ ಅಂಟ್ಕೊಂಡು ಬಿಡುತ್ತೆ, ಕರೆಕ್ಟಾಗಿ ಬರೋಲ್ಲ. ಚೂರು ಉಪ್ಪು ಹಾಕೊಂಡ್ಬಿಟ್ಟು ಗೋಧಿ ಹಿಟ್ಟು ಕಲ್ಸ್ಕೋಬೇಕು. ತುಂಬ ಮಿದುವಾಗಿರಬೇಕು, ಮೀಡಿಯಮ್ ಗಟ್ಟಿಯಾಗಿರ್ಬೇಕು ಸರ್ ಗೋಧಿ ಹಿಟ್ಟು. ಚೆನ್ನಾಗಿ ಬರುತ್ತೆ ಕರೆಕ್ಟಾಗಿ. ಮಿದುವಾಗಿ ಕಲ್ಸ್ಕೊಂಡ್ರೆ ಒಂದು 5 ನಿಮಿಷ 10 ನಿಮಿಷ ಟೈಮ್ ತೊಗೋಬೇಕು ನೀವು ಗೋಧಿ ಹಿಟ್ಟು ಕಲ್ಸೋಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಗೋಧಿ ಹಿಟ್ಟು ಚೆನ್ನಾಗಿ ಕಲ್ಸ್ಕೊಂಡ್ಬ ಬಿಟ್ಟರೆ ನಿಮಗೆ ಕರೆಕ್ಟಾಗಿ aloo paratha ಬರುತ್ತೆ, ಇಲ್ಲಾಂದರೆ ಅರ್ಧೋಗ್ಬಿಡುತ್ತೆ. ಚೆನ್ನಾಗಿ ಕಲ್ಸ್ಕೋಬೇಕು ಗೋಧಿ ಹಿಟ್ಟು. ಎಷ್ಟು ಮಿದುವಾಗಿ ಚೆನ್ನಾಗಿ ಬರುತ್ತೆ ಗೋಧಿ ಹಿಟ್ಟು ಅಷ್ಟೊಂದು ಚೆನ್ನಾಗಿ. ಸ್ವಲ್ಪ ಎಣ್ಣೆ ಹಚ್ಚಿ ಇಡೋಣ, ಸ್ವಲ್ಪ ನೆನೆಯುತ್ತೆ ಚೆನ್ನಾಗಿ. ಎಣ್ಣೆ ಹಾಕೊಂಡು ಸ್ವಲ್ಪ ಇದು ಮಿದಿಬೇಕು. ಮಿದಿಬಿಟ್ಟು ಮಾಡಿದ್ರೆ ನಿಮಗೆ ಚೆನ್ನಾಗಿ ಬರುತ್ತೆ. ಚೂರು ಚೂರು ಎಣ್ಣೆ ಹಾಕೊಂಡ್ಬಿಟ್ಟು ಮಾಡಬೇಕು, ಅವಾಗ ಕರೆಕ್ಟ್ ಆಗುತ್ತೆ. ಈ ಗೋಧಿ ಹಿಟ್ಟೆಲ್ಲ ಚೆನ್ನಾಗಿ ಇದಾದ್ಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆ ಒಂದು ಗಂಟೆ ಆದರೂ ಅದಕ್ಕೆ ರೆಸ್ಟ್ ಬಿಡಬೇಕು, ಅಂದರೆ ನೆನಿಬೇಕು ಅದು ಗೋಧಿ ಹಿಟ್ಟು. ನೆಂದಾಗ ಮಾತ್ರ ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಕಷ್ಟ ಆಗ್ಬಿಡುತ್ತೆ ಪರೋಟ ಮಾಡೋದು. ಕರೆಕ್ಟಾಗಿ ಇದು ಮಾಡಿಬಿಟ್ಟು ಗೋಧಿ ಹಿಟ್ಟು ರೆಸ್ಟ್ ಕೊಡಬೇಕು. ಅದಕ್ಕೆ 1 ಅವರ್ ಹಾಫ್ ಆನ್ ಅವರ್ ನೆನೆಯೋದಕ್ಕೆ ಟೈಮ್ ಕೊಡಬೇಕು. ನೆನೆಯೋದಕ್ಕೆ ಟೈಮ್ ಕೊಟ್ಟರೆ ಮಾತ್ರ ಚೆನ್ನಾಗಿ ಗೋಧಿ ಇದು aloo paratha ಬರುತ್ತೆ, ಇಲ್ಲಾಂದರೆ aloo paratha ಕಟ್ಟಾಗೋದು ಮುರಿಯೋದು ಆ ಥರ ಬರುತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ಗೋಧಿ ನೆನೆ ಬಿಟ್ಟಿದೆ. aloo paratha ಒಂದು ಇದು
ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಇದು ಈ ಥರ ಗೀರಿದ್ರೆ ನಿಮ್ಮ ಹತ್ರ ತುರಿಯೋದಿದ್ರೆ ಆ ಥರ ತುರಿದ್ರೆ ಚೆನ್ನಾಗಿ ಬರುತ್ತೆ. ನಿಮ್ಗೆ aloo paratha ಟೋಟಲ್ ಹರಿಯೋದಿಲ್ಲ, ಏನೂ ಆಗೋದಿಲ್ಲ. ಇಲ್ಲಾಂದರೆ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ನಾವು ಆಲ್ರೆಡಿ ಗೀರ್ತಾ ಇದ್ದೀನಿ. ನಾವು ಕೈಯಿಂದನೇ ಜಾಸ್ತಿ ಇದು ಮಾಡ್ತೀವಿ ಮನೆಯಲ್ಲಿ. ಕೆಲವ್ರ ಮನೇಲಿ ಇರುತ್ತೆ, ಕೆಲವ್ರ ಮನೇಲಿ ಹರಿಯೋದು. ಇಲ್ಲಾಂದರೆ ಕೈಯಿಂದನೇ ಚೆನ್ನಾಗಿ ಸಣ್ಣ ಮಾಡ್ಕೋಬೋದು. ಆಲೂಗಡ್ಡೆ ಕಾಣುತ್ತೆ ಆಲೂ ಪರೋಟದಲ್ಲಿ, ಅದು ನಾವು ಚೆನ್ನಾಗಿರುತ್ತೆ. ಇದು ಸಣ್ಣ ಆದರೂ ಚೆನ್ನಾಗಿರುತ್ತೆ, ಒಬ್ಬಟ್ಟು ಥರ ಸ್ಮೂತಾಗಿ ಬರುತ್ತೆ aloo paratha, ಆವಾಗ ಚೆನ್ನಾಗಿರುತ್ತೆ. ಈ ಥರ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಇದು ಮಾಡ್ಕೊಂಡ್ಬಿಟ್ಟು ಮಾಡ್ಬೋದು. ಇವಾಗ ಕೊತ್ತಂಬರಿ ಹಾಕೋತಾ ಇದೀನಿ, ನಿಮ್ಗೆ ತೋರಿಸಿದ ಆವಾಗಲೇ. ಇವಾಗ ಮತ್ತೆ ಸ್ವಲ್ಪ ಧನಿಯಾ ಪೌಡ್ರು ಆಲ್ರೆಡಿ ನಮಗೆ ಎಷ್ಟು ಬೇಕು ಅಷ್ಟೆಲ್ಲ ತೊಗೊಂಡು ಇಟ್ಕೊಂಡಿದ್ದೀವಿ ನಾವು. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಉಂಡೆ ಥರ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ಒಂದು 5 ಉಂಡೆ, 4 ಉಂಡೆ, 6 ಉಂಡೆ ಹಾಕೋದು. ಈ ಥರ ನೋಡಿ, ಈ ಥರ ಉಂಡೆ ಆದಾಗ ಈ ಥರ ಸ್ಟಫಿಂಗ್ ನೋಡಿ ಯಾವ ಥರ ಮಾಡ್ತೇವೆ ನೋಡಿ. ಈ ಥರ ಸ್ಟಫಿಂಗ್ ಮಾಡ್ಕೊಂಡಾಗ ಚೆನ್ನಾಗಿ ಕ್ಲೀನಾಗಿ ಬರುತ್ತೆ. ಸ್ಟಫಿಂಗ್ ಮಾಡೋದೊಂದು ಕಲೆ ಇದ್ದಂಗೆ ಅದು. ಸ್ವಲ್ಪ ದಿವಸ ಆದಮೇಲೆ ಕಲಿಬೋದು, ಡೈಲಿ ಮಾಡ್ತಾ ಮಾಡ್ತಾ ಬರುತ್ತೆ, ಒಂದೇ ಸರಿ ಬರೋಲ್ಲ. ಚೆನ್ನಾಗಿ ಸ್ಟಫಿಂಗ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಇವಾಗ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದು ಮಾಡಿದೆ. ಯಾಕಂದರೆ ಅದು ಸೀಟಿಗೆ ಅಂಟಬಾರ್ದು aloo paratha. ಇದು ಹಾಕ್ತಾಯಿದ್ದೀನಿ, ಹಾಕ್ಬಿಟ್ಟು ಇದು ಮಾಡೋದು. ನಾವು ಎಷ್ಟಾಗುತ್ತೋ ಅಷ್ಟು ಆಯಿಲ್ ಕಡಿಮೆನೇ ಯೂಸ್ ಮಾಡ್ತಾಯಿದ್ದೀವಿ, ಜಾಸ್ತಿ ಯೂಸ್ ಮಾಡೋಲ್ಲ. ನಾವು ಹೊಸ್ದಾಗಿ ಮಾಡೋದು ಸ್ವಲ್ಪ ಆಯಿಲ್ ಜಾಸ್ತಿ ಯೂಸ್ ಮಾಡಿದ್ರೆ ಬೇಗ ಬೀಳುತ್ತೆ ಅಲ್ಲಿಂದ ಸೀಟಿಂದ. ಕೆಲವ್ರ ಹತ್ರ ಆ ಥರ ಸೀಟ್ ಇರಲ್ಲ. ಬೇರೆ ಇದರಲ್ಲಿ ಒಂದು ಸರಿ ತೋರಿಸ್ತೀನಿ ನಾನು ಯಾವ ಥರ ಮಾಡಬೇಕಂತ. ಬೇರೆ ಸೀಟ್ ಇದೆ ಅನ್ನೋದು ಇನ್ನೊಂದು. ಈ ಸೀಟ್ ಈ ಕಡೆ ಸಿಗಲ್ಲ, ಅದು ನಮ್ಮ ಉತ್ತರ ಕನ್ನಡ ಕಡೆ ಮಾತ್ರ ಸಿಗುತ್ತೆ. ಇದಾಗ ಮಾತ್ರ ಇದು ಮಾಡೋದು. ಈ ಥರ ಆಲೂಗಡ್ಡೆ ನಾನು ಇದು ಕಲಿಸ್ಬೇಕಾದ್ರೆ ದಪ್ಪ ದಪ್ಪ ಕಲ್ಸ್ಕೊಂಡಿದ್ದೀನಿ, ಅದು ಸ್ವಲ್ಪ ಹರಿದಂಗೆ ಕಾಣಿಸ್ತಾ ಇದೆ, ಇಲ್ಲಾಂದ್ರೆ ಚೆನ್ನಾಗಿ ಬರುತ್ತೆ. ಆಲೂಗಡ್ಡೆ ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ಇದು ಮಾಡ್ಕೋಬೇಕು, ನೀವು ಸ್ನ್ಯಾಕ್ಸ್ ಮಾಡ್ಕೋಬೇಕು, ಅವಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದ್ರೆ ಸ್ವಲ್ಪ ಇದು ಆಗುತ್ತೆ. ಇದು ಸ್ವಲ್ಪ ಎಣ್ಣೆ ಬಿಡಬೇಕು ಸುತ್ತಮುತ್ತ, ರೆಡ್ ಕಲರ್ ಆಗಿ ಬರುತ್ತೆ, ಚೆನ್ನಾಗಿ ಬೇಯುತ್ತೆ. ಸ್ವಲ್ಪ ಒಂದು 5 ನಿಮಿಷ ಆಗಬೇಕು, 5 ನಿಮಿಷ ಬೇಡ, 2-3 ನಿಮಿಷ ಆದರೂ ಸಾಕು, ಚೆನ್ನಾಗಿ ಬರುತ್ತೆ. ಈ ಹಂತಕ್ಕೆ ಬಂದರೆ ಸ್ವಲ್ಪ ನಾನು ಇದು ತಿರುಗಾಕ್ಬೋದು. ನೋಡಿ ಯಾವ ಥರ ಬಂತು. ಒಂದು ದಪ್ಪ ದಪ್ಪ ಆಲೂಗಡ್ಡೆ ಇಟ್ಟಿದ್ರೆ ಚೆನ್ನಾಗಿ ಕಾಣ್ತದೆ, ಅದು ಮಾಡೋಕ್ಕಾಗಲ್ಲ, ಅದು ಬೆರೆಯುತ್ತಲ್ಲ, ಅದು ಎರೆದ್ರಲ್ಲಿ ಹರಿದ್ಬಿಟ್ಟು ಅದರಲ್ಲಿ ಹರಿದ್ಬಿಟ್ಟು ಚೆನ್ನಾಗಿ ಸಣ್ಣ ಮಾಡ್ಕೊಂಡ್ಬಿಟ್ಟು ಇದು ಮಾಡ್ಕೋಬೋದು. ಇದು ಈ ಥರ ಬರುತ್ತೆ ಆಲೂಗಡ್ಡೆ. ಇಲ್ಲಾಂದ್ರೆ ಈ ಥರ ಬಿಟ್ಟರೆ ಆಲೂಗಡ್ಡೆ ಚೆನ್ನಾಗಿ ಕಾಣುತ್ತೆ ಈ ಥರ. ಇವಾಗ ಒಂದೆರಡು ಮೂರು aloo paratha ಮಾಡೋದು ತೋರಿಸ್ತೀನಿ ನಾನು, ಚೆನ್ನಾಗಿ ಬೇಯಿಸೋದೆಲ್ಲ ಸೇರಿ. ಈ ಥರ ಎಷ್ಟು ಚೆನ್ನಾಗಿ ಬೇಯುತ್ತೆ ಆಲೂಗಡ್ಡೆ ಅಷ್ಟು aloo paratha ಎಷ್ಟು ಚೆನ್ನಾಗಿ ಬೇಯುತ್ತೆ ಅಷ್ಟು ಚೆನ್ನಾಗಿ aloo paratha ಬರುತ್ತೆ. ಮೇನ್ ಇಂಪಾರ್ಟೆಂಟ್ ಬೇಯಿಸೋದೇ ಒಂದು aloo paratha ಕಲೆ. ಇಲ್ಲ ಚೆನ್ನಾಗಿ ಬೇಯಿಸ್ಬೇಕು ಅದು. 2-3 ನಿಮಿಷ, 3 ನಿಮಿಷದಿಂದ 4 ನಿಮಿಷ ಬೇಕೇ ಬೇಕು ಒಂದು aloo paratha ರೆಡಿ ಮಾಡೋಕೆ. ಚೆನ್ನಾಗಿ ಬೇಯಬೇಕು, ಚೆನ್ನಾಗೆಲ್ಲ ಕರೆಕ್ಟಾಗಿ ಇದಾಗಬೇಕು ಅಂದರೆ, ರೆಡ್ ಕಲರ್ ಆಗಿ ಬರ್ಬೇಕಂದ್ರೆ ಚೆನ್ನಾಗಿ ಆಗುತ್ತೆ. ನೋಡಿ ಯಾವ ಥರ ಬರ್ತದೆ. ಮೇನ್ ಇಂಪಾರ್ಟೆಂಟ್ aloo paratha ಬೇಯಿಸೋದೇ ಒಂದು ಇದು ಇದರಲ್ಲಿ ಕಲೆ.
ಬೇಯಿಸ್ಕೊಂಡು ನೋಡಿ ಈ ಥರ ನಮ್ಮ ಮನೆ ಥರ ಕೆಳಗಡೆ ಕುತ್ಕೊಂಡೇ ಮಾಡ್ತೀವಿ. ನೆಕ್ಸ್ಟ್ ಮತ್ತೊಂದು aloo paratha ಮಾಡೋದು ತೋರಿಸ್ತಾ ರೆಡಿ ಇದೆ. ಜಾಸ್ತಿ ಆ ಬೆಲೂನ್ ಜಾಸ್ತಿ ಇದು ತಿದ್ದಬಾರ್ದು. ಎಣ್ಣೆ ಮಾಡೋ ಹಿಟ್ಟಲ್ಲೂ ಮಾಡೋದೊಂದು ಥರ ಮಾಡ್ಬೋದು. ಹಿಟ್ಟಲ್ಲಿ ಮಾಡಿದ್ರೆ ಜಾಸ್ತಿ ತಿದ್ದಬೇಕಾಗುತ್ತೆ. ಆಮೇಲೆ ಹಿಟ್ಟು ಸ್ವಲ್ಪ ಅಳಕಾಗಿದೆ ನಿಮ್ಮದು, ಅಳಕಾಗಿರೋ ಕಾರಣ ಬೇಗ ಬೇಗ ಅದು ಅಗಲ ಆಗ್ಬಿಡುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ ನಾನು ಆಲೂಗಡ್ಡೆ ದಪ್ಪ ದಪ್ಪ ಇಟ್ಟೆ ಹೆಂಗೆ ಕಾಣುತ್ತೆ ನೋಡಿ aloo paratha. ಈ ಥರ ಇದ್ರೆ aloo paratha ಚೆನ್ನಾಗಿ ಟೇಸ್ಟ್ ಬರುತ್ತೆ. ಫುಲ್ ಸಣ್ಣನ ಮಾಡೋದು ಟೇಸ್ಟ್ ಬರುತ್ತೆ ಹೋಳಿಗೆ ಥರ. ಮತ್ತೆ ಸ್ವಲ್ಪ ಎಣ್ಣೆ ಉಳ್ಕೊಂಡು ಹಂಚಿಗೆ ಅಲ್ಲಿ ಅಂಟ್ಕೊಳ್ಳೋದಿಲ್ಲ ಹಂಚಲ್ಲಿ, ಇನ್ನು aloo paratha ಹಾಕ್ತಿಲ್ಲ. ಆಮೇಲೆ ಹಂಚು ಕರೆಕ್ಟಾಗಿ ಹೀಟಾಗಿರ್ಬೇಕು, ಕರೆಕ್ಟಾಗಿ ಹೀಟಾಗಿರ್ಬೇಕು. ಹೀಟಾದಾಗ ಮಾತ್ರ ಕರೆಕ್ಟಾಗಿ aloo paratha ಬರುತ್ತೆ. ನಿಮ್ಗೆ ಸ್ವಲ್ಪ ಸಿಗೋದು ಕಷ್ಟ ಆಗುತ್ತೆ aloo paratha ವಾಪಸ್. ಈ ಥರ ಸ್ವಲ್ಪ ಎಣ್ಣೆ ಮತ್ತೆ ಬಿಡ್ತಾ ಇದೀವಿ, ಮತ್ತೆ ಬೇಯಿಸ್ತಾ ಇದೀವಿ. ಈ ಥರ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ ನೋಡಿ. ತಿರ್ಗಾ ಹಾಕ್ತೀನಿ. ಆಲೂಗಡ್ಡೆ ಹಂಗೆ ಕಾಣ್ತಾ ಇದೆ ನಮ್ಮ aloo paratha. ನಾನು ಸ್ವಲ್ಪ ದಪ್ಪ ದಪ್ಪ ಮಾಡ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ಸಣ್ಣ ಮಾಡ್ಕೋಬೋದು ಆರಾಮಾಗಿ, ಅದು ಕ್ಲೀನಾಗಿ ಬರುತ್ತೆ. ಮೇನ್ ಇಂಪಾರ್ಟೆಂಟ್ ಆಲೂಗಡ್ಡೆ ಪರೋಟ ಒಂದು ಬೇಯಿಸೋದು ಇದು ಚೆನ್ನಾಗಿ ಬೇಯಿಸ್ಕೋಬೇಕು, ಅದು ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಥರ ಮತ್ತೆ ನೋಡಿ ಸ್ಟಫಿಂಗ್ ಯಾವಾಗ ಮಾಡ್ತಾಯಿದ್ದೀವಿ ನೋಡಿ. ಮತ್ತೆ ಒಂದು ಉಂಡೆ ತೊಗೊಂಡಿದ್ದೀವಿ, ಆಲೂಗಡ್ಡೆ ಉಂಡೆ. ಆಲೂಗಡ್ಡೆನೂ ಚೆನ್ನಾಗಿ ಬೇಯಿಸ್ಕೊಂಡಿರ್ಬೇಕು, ಅವಾಗ ಜಾಸ್ತಿ ತೆಗೆದಿದ್ದೀನಿ ಸ್ವಲ್ಪ. ಇವಾಗ ತೆಗೆದ್ಬಿಟ್ಟು ಮತ್ತೆ ಸ್ಟಫಿಂಗ್ ನೋಡಿ ಯಾವ ಥರ ಮಾಡ್ತೀನಿ. 10 ಬಳ್ಳಿಯಿಂದ ಮಾಡಬೇಕು ಅದು, 10 ಬಳ್ಳಿಯಿಂದ ಮಾತ್ರ ಮಾಡಿದ್ರೆ ಮಾತ್ರ ಸ್ಟಫಿಂಗ್ ಚೆನ್ನಾಗಿ ಕೊಂಡಿರುತ್ತೆ. ನೀಟು ಅಷ್ಟೇ ಅದೇ ಥರ ಇದು ಮಾಡ್ಕೋಬೇಕು, ಆಲೂಕಾಗಿ ಚೆನ್ನಾಗಿ ಇದು ಮಾಡ್ಕೋಬೇಕು. ಆವಾಗ ಮಾತ್ರ aloo paratha ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಇಲ್ಲಾಂದರೆ ಸ್ವಲ್ಪ ಕಷ್ಟ ಸಿಗೋದು. ಈ ಥರ ಮಾಡಿದಾಗ ಚೆನ್ನಾಗಿ ಕ್ಲೀನಾಗಿ ಬರುತ್ತೆ aloo paratha. ನಾವೇನು ದೊಡ್ಡ ಇದಿಲ್ಲ, ನಮ್ಗೆ ಬಂದಷ್ಟು ಮಾತ್ರ ಹೇಳ್ತಾ ಇದೀವಿ. ನೋಡಿ, ನಿಮ್ಮ ಮನೆಯಲ್ಲೂ ಒಂದು ಸರಿ ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ. ಏನಾದರೂ ಕ್ವಶನ್ ಇದ್ರಲ್ಲಿ ಕೇಳಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಅದಕ್ಕೇನಾದರೂ ಆದಷ್ಟು ಉತ್ತರ ಕೊಡ್ತೀವಿ. ಏನಾದರೂ ತಪ್ಪಿದ್ರೂ ಕೇಳಿ, ಅದಕ್ಕೊಂದು ಸೊಲ್ಯೂಷನ್ ಮಾಡಿಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳೋಣ. ಈ ಥರ ಕ್ಲೀನಾಗಿ ಬರುತ್ತೆ. ನಾನು ಬೇರೆ ಶೀಟಲ್ಲಿ ಒಂದು ಸರಿ ಮಾಡಿ ತೋರಿಸ್ತೀನಿ, ಯಾಕಂದರೆ ನಿಮ್ಮ ಕೆಲವ್ರ ಮೇಲೆ ಒಬ್ಬರು ಶೀಟ್ ಇರೋಲ್ಲ, ಇದು ನಮ್ಮ ಥರ ಇರೋದು. ಎಲ್ಲರ ಮನೆಯಲ್ಲಿ ಸಿಗುವಂಥ ಒಂದು ಶೀಟ್ ಯೂಸ್ ಮಾಡ್ಕೊಂಡು ಮಾಡ್ತೀವಿ. ಆಮೇಲೆ ಇನ್ನೊಂದು ಹಿಟ್ಟಲ್ಲೂ ಮಾಡಿ ತೋರಿಸ್ತೀವಿ. ಇವಾಗ ಎಣ್ಣೆ ಹಾಕಿ ಮಾಡ್ತಾ ಇದೀವಲ್ಲ ನಾವು, ಅದು ಹಿಟ್ಟಲ್ಲೂ ಹಾಕೊಂಡು ಮಾಡ್ಬೋದು. ಒಂದು ಆಲೂಗಡ್ಡೆ ದಪ್ಪ ಇರೋದ್ರಿಂದ ಸ್ವಲ್ಪ aloo paratha ಅಷ್ಟೊಂದು ಸ್ವಲ್ಪ ಒಡೆಯೋ ಥರ ಕಾಣ್ತದೆ. aloo paratha ಚಿಕ್ಕ ಚಿಕ್ಕದಾಗಿ ನೀವು ಚೆನ್ನಾಗಿ ಸ್ಮ್ಯಾಶ್ ಮಾಡಿದರೆ ಯಾವುದೇ aloo paratha ಇದಾಗೋದು, ಹರಿಯೋದಿಲ್ಲ, ಏನಾಗೋದಿಲ್ಲ. ಈ ಥರ ಮಾಡ್ಕೊಬೇಕು. ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಆ ಹಂಚು ಚೆನ್ನಾಗಿ ಕರೆಕ್ಟಾಗಿ ಕಾಯ್ದಿರ್ಬೇಕು, ಜಾಸ್ತಿನೂ ಕಾಯಬಾರ್ದು, ಕಡಿಮೆನೂ ಕಾಯಬಾರ್ದು. ಫುಲ್ ಜಾಸ್ತಿ ಕಾಯ್ದ್ರೂ ಕಷ್ಟನೇ, ಕಡಿಮೆ ಕಾಯ್ದ್ರೂ ಕಷ್ಟ. ಚೆನ್ನಾಗಿ ಕರೆಕ್ಟಾಗಿ ನಿಮ್ಗೆ ಒಂದು ಇದರಲ್ಲಿ ಕಾಯ್ದರೆ, ಹದವಾಗಿ ಕಾಯ್ದರೆ ಕರೆಕ್ಟಾಗಿ aloo paratha ಬಂದ್ಬಿಡುತ್ತೆ. ಇಲ್ಲಾಂದರೆ ಆ ಹಂಚಿಗೆ ಅಂಟ್ಕೊಳ್ಳೋ ಚಾನ್ಸ್ ಜಾಸ್ತಿ ಇರುತ್ತೆ. ಹಂಚಿಗೆ ಅಂಟ್ಕೊಂಡಾಗ ಅಷ್ಟೊಂದು ಇದು ಮಾಡೋಕ್ಕಾಗಲ್ಲ ನಿಮಗೆ. ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತುಂಬ ಕಷ್ಟ ಬಿದ್ದು ಮಾಡ್ತಾಯಿದ್ದೀವಿ ಸ್ವಲ್ಪ ಏನೋ ನಿಮ್ಮೆಲ್ಲ ಆಶೀರ್ವಾದದಿಂದ. ಇದ್ರ ಜೊತೆ ಉಪ್ಪಿನಕಾಯಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ. ಈ ಥರ ಆಗಿದೆ ಇದು. ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ aloo paratha. ಒಂದೇ ಒಂದು ಕೈಯಿಂದ ನೀವು ಆರಾಮಾಗಿ ಮೂರು ತಿನ್ಬೋದು. ಆ ಥರ ಆಲೂಗಡ್ಡೆ ಮಾಡಿಬಿಟ್ಟು ಇದು ಮಾಡಿದ್ದೀವಿ. ಆಲೂಗಡ್ಡೆ ಮತ್ತು ಉಪ್ಪಿನಕಾಯಿಂದ ಇದು ಮಾಡ್ಕೋಬೋದು ಚೆನ್ನಾಗಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವುದಾದ್ರು ನಿಮಗೆ ರೆಸಿಪಿ ಬೇಕಂದರೆ ನಮ್ಮ ಕಡೆಯಿಂದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗೂ ಆ ರೆಸಿಪಿ ಮತ್ತೆ ಮಾಡೋಣ. ಧನ್ಯವಾದಗಳು ಎಲ್ಲರಿಗೂ, ನಮಸ್ಕಾರ.